ಸ್ನೇಹಿತರೆ, America ಪ್ರೆಸಿಡೆಂಟ್ ಚುನಾವಣಾ ರೇಸ್ನಿಂದ ಹಾಲಿ ಅಧ್ಯಕ್ಷ Joe Biden ಹಿಂದೆ ಸರಿತಾರಾ? ಈ ಪ್ರಶ್ನೆ America ಮಾತ್ರ ಅಲ್ಲ, ವಿಶ್ವದಾದ್ಯಂತ ಅನೇಕರ ಗಮನವನ್ನು ಸೆಳೀತಾ ಇದೆ. ಏನಂತ ಹೇಳಿದ್ರೆ, America ಅಧ್ಯಕ್ಷೀಯ ಚುನಾವಣೆ ವರ್ಲ್ಡ್ ವೈಡ್ ಅಲ್ಲಿ ಪರಿಣಾಮವನ್ನ ಬೀರುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕಾರಣವಾಗ್ತಾ ಇದ್ದು, ಇದೊಂದು ರೀತಿಯಲ್ಲಿ ಜಾಗತಿಕ ರಾಜಕಾರಣದಲ್ಲಿ ಒಂದು ರೀತಿಯಲ್ಲಿ ಒಂದು ಅಚ್ಚರಿಯನ್ನು ಉಂಟು ಮಾಡಿದೆ. ಯಾರು America ಅಧ್ಯಕ್ಷೀಯ ಎಲೆಕ್ಷನ್ ಅನ್ನ ಗ ಅತ್ಯಂತ ಹತ್ತಿರದಿಂದ ಗಮನಿಸ್ತಾ ಇದ್ರು ಅವರಿಗೆ ಒಂದು ರೀತಿಯಲ್ಲಿ ಇದು ಯಾಕೆ ಹೀಗಾಯ್ತು ಅನ್ನುವಂತಹ ಒಂದು ಪ್ರಶ್ನೆ ಉಂಟು ಮಾಡುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಮೇಲ್ನೋಟಕ್ಕೆ ಇದು ಹೇಗೆ ಕಾಣಿಸ್ತಾ ಇದೆ ಗೊತ್ತಾ? ಬೈಡನ್ ವಿರುದ್ಧ ಟ್ರಂಪ್ ಈಗಾಗಲೇ ಗೆದ್ದಾಯ್ತು, ಅವರ ಕೈ ಮೇಲಾಗಿದೆ ಅನ್ನುವಂತಹ ಒಂದು ಅಂಶಗಳು ಕಾಣ್ತಾ ಇದೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಬೈಡನ್ ಬದಲಿಗೆ ಏನಾದರೂ ಹೊಸ ಅಭ್ಯರ್ಥಿ ಚುನಾವಣಾ ಕಣಕ್ಕೆ ಇಳಿದ್ರೆ ಈ ಬಾರಿಯ America ಅಧ್ಯಕ್ಷೀಯ ಚುನಾವಣೆ ಒಂದು ರೀತಿಯಲ್ಲಿ ರಂಗೇರುತ್ತೆ ಅಥವಾ ಆ ಒಂದು ಚುನಾವಣಾ ಕಾವು ಜಾಸ್ತಿ ಆಗುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ America ಅಧ್ಯಕ್ಷೀಯ ಚುನಾವಣೆ ಒಂದು ರೀತಿಯಲ್ಲಿ ಅತ್ಯಂತ ರಣರೋಚಕ ಘಟ್ಟವನ್ನು ತಲುಪಾಗಿದೆ. ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷೀಯ ಚುನಾವಣಾ ಅಭ್ಯರ್ಥಿ Donald Trump ವಿರುದ್ಧ ಸ್ಪರ್ಧಿಸಿರುವಂತಹ ಈ ಹಿಂದಿನ ಅಧ್ಯಕ್ಷ Joe Biden ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಸ್ಥಾನದಿಂದ ಹಿಂದಕ್ಕೆ ಸರಿಯುವ ಸಾಧ್ಯತೆ, ಅಂದ್ರೆ ಅದರಿಂದ ಕೆಳಕ್ಕಿಳುವಂತಹ ಸಾಧ್ಯತೆಗಳು ಬಹುತೇಕ ಪಕ್ಕ ಆಗ್ತಾ ಇದೆ. ಈ ಕುರಿತಾಗಿ ಅತ್ಯಂತ ಶೀಘ್ರದಲ್ಲಿಯೇ Joe Biden ಒಂದು ರೀತಿಯಲ್ಲಿ ಅಧಿಕೃತವಾದ ತೀರ್ಮಾನವನ್ನ ಹೊರಹಾಕುವ ಅಥವಾ ಪ್ರಕಟಿಸುವಂತಹ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ ಅಥವಾ ಹೆಚ್ಚಾಗ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿ ಇದೀಗ ಬರ್ತಾ ಇದೆ. ಇನ್ನು ಅಧ್ಯಕ್ಷ ಚುನಾವಣೆ ರೇಸ್ನಿಂದ Joe Biden ಯಾಕೆ ಹಿಂದೆ ಸರಿದ್ರು, ಅಂತಹ ಒಂದು ಪರಿಸ್ಥಿತಿ ಏನು ಉಂಟಾಯಿತು ಅನ್ನೋದನ್ನ ನೋಡೋದಾದ್ರೆ, ಹಾಲಿ ಅಧ್ಯಕ್ಷ Joe Biden ಅವರು ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಸ್ಥಾನದಿಂದ ಕೆಳಕ್ಕೆ ಇಳಿಯಲು ತೀರ್ ಅಂತಹ ಒಂದು ತೀರ್ಮಾನವನ್ನ ಮಾಡಲು ತುಂಬಾ ಕಾರಣಗಳಿದೆ ಅಂತ ಹೇಳಲಾಗ್ತಾ ಇದೆ. ಏನು ಅಂತ ಅಂದ್ರೆ, Joe Biden ಅವರ ಫಿಸಿಕಲ್ ಹಾಗೆ ಮೆಂಟಲಿ ಫಿಟ್ನೆಸ್ ಸರಿಯಾಗಿಲ್ಲ ಅನ್ನುವಂತಹ ಒಂದು ಸಂಶಯಗಳು ಎದ್ದು ಬಂದಿದೆ. ಯಾಕಂದ್ರೆ ಎಂಬತ್ತರ ಹತ್ರ ಹತ್ರ ಇದ್ದಾರೆ ಅವರು, ಎಂಬತ್ತರ ಹತ್ರ ಅಲ್ಲ, ಎಂಬತ್ತನ್ನ ದಾಟಿದ್ದಾರೆ Joe Biden. ಹಾಗಾಗಿ ಆಫ್ಟರ್ ಏಯ್ಟಿ ಸಿಕ್ಸ್ಟಿಗೆ ಹೇಳ್ತಾರೆ ಅರಳು ಮರಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಇವರು ಏಯ್ಟಿ ಇಯರ್ಸ್ ಅಂತ ಅನ್ನುವಾಗ ನಮ್ಮ ಭಾರತದಲ್ಲಿ, ಅದರಲ್ಲೂ ಕೂಡ ಬಿ ಜೆ ಪಿಯ ಒಂದು ರಾಜಕಾರಣ ಎನ್ ಡಿ ಎಯಲ್ಲಿ ಎಪ್ಪತ್ತೈದು ವರ್ಷ ದಾಟಿದವರಿಗೆ ಅಲ್ಲಿ ಯಾವುದೇ ರೀತಿಯಾದಂತಹ ಪ್ರಮುಖ ಹುದ್ದೆಯನ್ನು ಕೊಡೋದಿಲ್ಲ. ಆದರೆ ಅಮೆರಿಕದಲ್ಲಿ ಎಂಬತ್ತು ವರ್ಷ ದಾಟಿದ್ರೂ ಕೂಡ Joe Biden ಅಧ್ಯಕ್ಷರಾಗಿ ಅಧಿಕಾರದಲ್ಲಿದ್ದರು. ಇನ್ನು ಸ್ನೇಹಿತರೆ, ಈ ಕೆಲವು ದಿನಗಳ ಹಿಂದೆ ಒಂದು ಸುದ್ದಿ ಬಂದಿತ್ತು. ಏನು ಅಂತ ಅಂದರೆ, Joe Biden ಅವರಿಗೆ ಕೋವಿಡ್ ಪಾಸಿಟಿವ್ ಆಗಿದೆ, ಕೊರೋನಾ ಬಂದಿದೆ, ಕೋವಿಡ್ ಸೋಂಕಿತರಾಗಿದ್ದಾರೆ ಅಂತ. ಹಾಗೆ ಅವರು ಎಷ್ಟು ವೀಕ್ ಆಗಿದ್ದಾರೆ ಅಂತಂದರೆ, ಫ್ಲೈಟನ್ನು ಕೂಡ ಹತ್ತಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಫ್ಲೈಟ್ಗೆ ಹೋಗೋಕ್ಕೆ ಅಂದರೆ ಫ್ಲೈಟನ್ನು ಏರಲಿಕ್ಕೆ ಮೆಟ್ಲುಗಳಿರುತ್ತಲ್ವಾ, ಅದನ್ನು ಕೂಡ ಹತ್ತಕ್ಕಾಗ್ತಾ ಇಲ್ಲ, ಅಷ್ಟು ವೀಕ್ ಆಗಿದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದೆ. ಇನ್ನು ಈ ಹಿಂದೆ ನನಗೆ ನಿದ್ದೆ ಬೇಕು, ನನಗೆ ವಿಶ್ರಾಂತಿ ಅಗತ್ಯ ಇದೆ, ರೆಸ್ಟ್ ಬೇಕು ನನಗೆ, ನೀವು ಮೀಟಿಂಗ್ಗಳನ್ನು ಲೇಟ್ ನೈಟ್ ಮಾಡಬೇಡಿ, ತುಂಬ ದೊಡ್ಡದಾಗಿ ತೀವ್ರ ಎಳೆದು ಎಳೆದು ಮಾತಾಡೋದೆಲ್ಲ ಮಾಡಬೇಡಿ, ಬೇಗ ಮೀಟಿಂಗನ್ನು ಮುಗಿಸಿ ಅಂತೆಲ್ಲ ಹೇಳ್ತಾ ಇದ್ರು. ಇನ್ನು ಪ್ರೆಸಿಡೆಂಟ್ ಎಲೆಕ್ಷನ್ ಸಂದರ್ಭದಲ್ಲಿ ಅಥವಾ ಪ್ರೆಸಿಡೆಂಟ್ ಎಲೆಕ್ಷನ್ ನಡೆಯುವಂತಹ ಮುಂಚೆ ಒಂದು ಸಂವಾದವನ್ನು ನಡೆಸುವಂತಹ ಸಂದರ್ಭದಲ್ಲಿ Donald Trump ಎದುರು Joe Biden ನಿಂತಾಗ ಅವರಿಗೆ ಭಾರೀ ಹಿನ್ನಡೆ ಆಗಿದೆ, ಭಾರೀ ಒಂದು ದೊಡ್ಡ ಸೋಲನ್ನ ಅಲ್ಲೇ ಅವರು ಅನುಭವಿಸಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿದೆ. ಇನ್ನು ಸ್ನೇಹಿತರೆ, ಅಮೆರಿಕದಲ್ಲಿ ಕೆಲವು ದಿನಗಳ ಹಿಂದೆ ಒಂದು ದೊಡ್ಡ ಬೆಳವಣಿಗೆ ನಡೀತು. ಇಡೀ ಪ್ರಪಂಚದ ಕಣ್ಣು ಅಮೆರಿಕದ ಮೇಲೆ ಬಿತ್ತು. ಅಮೆರಿಕದಲ್ಲಿ ಏನಾಗ್ತಾ ಇದೆ, ಯಾಕೆ ಹೀಗಾಯ್ತು ಅನ್ನುವಂತಹ ಒಂದು ಪ್ರಶ್ನೆಗಳು ಕೂಡ ಕೇಳಿ ಬಂತು. ಇಲ್ಲಿ ನಡೆದಂತಹ ಈ ಘಟನೆಗೆ ನಮ್ಮ ಪ್ರಧಾನಿ Narendra Modi ಕೂಡ ಖಂಡಿಸಿದ್ರು. ಅಂತಹ ಘಟನೆ ಏನಾಗಿತ್ತು ಏನು ಅಂತ ಹೇಳಿದ್ರೆ, Donald Trump ಮೇಲೆ ಗುಂಡಿನ ದಾಳಿ ನಡೆದಿತ್ತು. Donald Trump ಅವರ ಮೇಲೆ ಗುಂಡಿನ ದಾಳಿ ನಡೆದಿದ್ದು, ಈ ದಾಳಿಯ ಬಳಿಕ ಟ್ರಂಪ್ ಅವರ ಫೇಮಸ್ ಅಥವಾ ಜನಪ್ರಿಯತೆ ಅಮೆರಿಕದಲ್ಲಿ ಹೆಚ್ಚಾಗ್ತಾ ಇದೆಯಂತೆ. ಇನ್ನು Joe Biden ಸರ್ಕಾರದ ಆಂತರಿಕ ನೀತಿಗಳು ಹಾಗೆ ವಿದೇಶಾಂಗ ನೀತಿ, ಫಾರಿನ್ ಪಾಲಿಸಿ ಬಗ್ಗೆ ಅನೇಕ ಸಮಸ್ಯೆಗಳು, ಸವಾಲುಗಳು ಸೃಷ್ಟಿಯಾಗ್ತಾ ಇದೆ. ಇನ್ನು ಅಮೆರಿಕದಲ್ಲಿ ಆರ್ಥಿಕತೆ ಆಗಿರಬಹುದು, ಅನ್ಎಂಪ್ಲಾಯ್ಮೆಂಟ್, ಅಕ್ರಮ ವಲಸಿಗರ ಸಮಸ್ಯೆ, ಇನ್ನು ಒಂದು ಜಾಗತಿಕ ಮಟ್ಟದಲ್ಲಿ ಅಥವಾ International ಲೆವೆಲಲ್ಲಿ ಅಮೆರಿಕದ ಒಂದು ಫೇಮಸ್ ಆಗಿರಬಹುದು, ಅದರ ಜನಪ್ರಿಯತೆ, ವರ್ಚಸ್ಸು ಕಡಿಮೆ ಆಗ್ತಾ ಇದೆ ಅನ್ನುವಂತಹ ಮಾತುಗಳು ವಿಪಕ್ಷದಿಂದ ಕೇಳಿ ಬರ್ತಾ ಇತ್ತು. ವಿಪಕ್ಷಗಳು ಇದೇ ಒಂದು ಕಾರಣವನ್ನು ಇಟ್ಕೊಂಡು Joe Biden ವಿರುದ್ಧ ಹರಿಹಾಯ್ತಾ ಇದ್ರು. ಇನ್ನು Joe Biden ಅವರಿಗೆ ಎದುರಾದಂತಹ ದೊಡ್ಡ ಸಮಸ್ಯೆ ಏನ್ ಗೊತ್ತಾ? ದುಶ್ಮನ್ ಕಹಾ ಹೇ ಅಂತ ಅಂದ್ರೆ ಬಗಲ್ ಮೇ ಹೇ ಅಂತ ಹೇಳುವಂತಹ ಮಾತನ್ನ ಕೇಳಿದಿರಲ್ವಾ? ಅದೇ ತರ Joe Biden ಅವರು ಈ ಬಾರಿಯ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಾರ್ದು, ಅವರು ಸ್ಪರ್ಧಿಸೋದು ನಮಗೆ ಇಷ್ಟ ಇಲ್ಲ ಅಂತ ಅವರ ಪಕ್ಷದವರೇ ಹೇಳ್ತಾ ಇದ್ರು. ಅವರ ಪಕ್ಷದವರಿಗೆ ಅವರು ಸ್ಪರ್ಧಿಸೋದು ಇಷ್ಟ ಇರಲಿಲ್ಲ, ಅವರೇ ಇದನ್ನ ವಿರೋಧ ಮಾಡ್ತಾ ಇದ್ರು. ಇನ್ನು ಎಲೆಕ್ಷನ್ ಪೂರ್ವ ಸಮೀಕ್ಷೆಗಳು ನಡೆದ ಸಂದರ್ಭದಲ್ಲೂ ಕೂಡ ಜೋ ಬೈಡನ್ಗಿಂತಲೂ ಟ್ರಂಪ್ ಅವರೇ ಗೆಲ್ಲುವ ಸಾಧ್ಯತೆಗಳು ಹೆಚ್ಚಿದ್ದಾರೆ, ಅವರ ಒಂದು ಜನಪ್ರಿಯತೆ ಹೆಚ್ಚಿದೆ ಅನ್ನುವಂತಹ ಡೇಟಾಗಳು ತೋರಿಸ್ತಾ ಇತ್ತು. ಇನ್ನು ಇದೇ ನವೆಂಬರ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ನಡೆಯಲಿರುವಂತಹ ಎಲೆಕ್ಷನ್ನಲ್ಲಿ ಡೆಮೊಕ್ರೆಟಿಕ್ ಪಕ್ಷಕ್ಕೆ ರಿಪಬ್ಲಿಕನ್ ಪಕ್ಷದ ಎದುರು ಸೋಲುವಂತಹ ಭಯ ಜಾಸ್ತಿ ಆಗ್ತಾ ಇದೆ. ಇನ್ನು ಜೋ ಬೈಡನ್ಗಿಂತಲೂ ಉಪಾಧ್ಯಕ್ಷೆಯಾಗಿರುವಂತಹ, ವೈಸ್ ಪ್ರೆಸಿಡೆಂಟ್ ಆಗಿರುವಂತಹ ಕಮಲಾ ಹ್ಯಾರಿಸ್ ಪರ ಡೆಮೊಕ್ರೆಟಿಕ್ ಪಕ್ಷದ ಸೆನೆಟರ್ಗಳು ಒಲವನ್ನು ತೋರಿಸ್ತಾ ಇದ್ದಾರೆ. ಅವರು ಅಧ್ಯಕ್ಷೀಯ ಸ್ಪರ್ಧೆಗೆ ನಿಲ್ಬೇಕು, ಅವ್ರು ನಿಂತ್ರೆ ಗೆಲ್ಲಬಹುದು ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಒಂದ್ ವೇಳೆ ಬೈಡನ್ ಅವರು ಸ್ಪರ್ಧೆಯಿಂದ ಹಿಂದೆ ಸರಿದ್ರೆ ಡೆಮೊಕ್ರೆಟಿಕ್ ಪಕ್ಷದಲ್ಲಿ ಹೊಸ ಅಭ್ಯರ್ಥಿ ಯಾರಾಗ್ತಾರೆ ಅಥವಾ ಆಯ್ಕೆ ಹೇಗಾಗುತ್ತೆ ನೋಡೋಣ. ಒಂದ್ ವೇಳೆ America ಪ್ರೆಸಿಡೆಂಟ್ ಎಲೆಕ್ಷನ್ ಇಂದ Joe Biden ಅವರು ಹಿಂದೆ ಸರಿದ್ರೆ ಈ ಘೋಷಣೆ ನಿಜವಾಯಿತು, ಅಧಿಕೃತವಾಯಿತು ಅಂತ ಅಂದರೆ ಡೆಮೊಕ್ರೆಟಿಕ್ ಪಕ್ಷದ ರಾಷ್ಟ್ರೀಯ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಮುಂದಿನ ಅಭ್ಯರ್ಥಿ ಯಾರಾಗಬಹುದು ಅನ್ನುವಂತಹ ಲಿಸ್ಟ್ ತಯಾರಾಗುತ್ತೆ. ನಂತರ ಅವರ ಮಧ್ಯದಲ್ಲಿಯೇ ಎಲೆಕ್ಷನ್ ನಡೆಯುತ್ತೆ. ಈ ಎಲೆಕ್ಷನ್ ಸಂದರ್ಭದಲ್ಲಿ ಅನೇಕ ಸಂಭಾವ್ಯ ಅಭ್ಯರ್ಥಿಗಳ ಹೆಸರು ಪ್ರಸ್ತಾಪ ಆಗುತ್ತಲ್ವಾ? ಈ ಪೈಕಿ ಬಹುಮತವನ್ನು ಪಡೆದಂತಹ ಅಭ್ಯರ್ಥಿಗಳು America ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯಾಗಿ ಟ್ರಂಪ್ ಎದುರು ಮುಖಾಮುಖಿ ಆಗ್ತಾರೆ. ಏನೋ ಮೂಲಗಳ ಪ್ರಕಾರ ಏನ್ ಹೇಳ್ತಾ ಇದೆ ಅಂತ ಅಂದ್ರೆ, ಅಮೆರಿಕದ ಉಪಾಧ್ಯಕ್ಷೆ ವೈಸ್ ಪ್ರೆಸಿಡೆಂಟ್ ಕಮಲಾ ಹ್ಯಾರಿಸ್ ಅವರು ಈ ರೇಸಲ್ಲಿ ಮುಂದೆ ಇದ್ದಾರೆ. ಅವರಲ್ಲದೆ ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಆಗಿರಬಹುದು, ಪತ್ನಿ ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಅವರ ಪತ್ನಿ ಮಿಶೆಲ್ ಒಬಾಮಾ ಆಗಿರಬಹುದು, ಹಲವು ರಾಜ್ಯಗಳಲ್ಲಿ ಇರುವಂತಹ ಡೆಮೊಕ್ರೆಟಿಕ್ ಪಕ್ಷದ ಗವರ್ನರ್ಗಳು ಕೂಡ ಈ ರೇಸ್ನಲ್ಲಿದ್ದಾರೆ. ಅಂದರೆ ಅಮೆರಿಕದ ಅಧ್ಯಕ್ಷರಾಗುವಂತಹ ಸ್ಪರ್ಧೆಯಲ್ಲಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಇಷ್ಟೇ ಅಲ್ಲದೆ ಬೈಡನ್ ಅವರು ರಿಟೈರ್ ಆಗಬೇಕು, ಅವರು ಸ್ಪರ್ಧೆಯಲ್ಲಿ ನಿಲ್ಬಾರ್ದು, ಸ್ಪರ್ಧೆಯಿಂದ ಹಿಂದೆ ಸರಿಬೇಕು ಅಂತ ಹೇಳಿ ಅನೇಕರಿಂದ ಒತ್ತಡ ಕೂಡ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಹೌದು, ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಆಗಿರಬಹುದು, America ಸಂಸತ್ನ ನಿವೃತ್ತ ಸ್ಪೀಕರ್ ನ್ಯಾನ್ಸಿ ಪೆಲೋಸಿ, ಸೆನೆಟ್ ನಾಯಕ ಚೌಕ್ ಸೇರಿದಂತೆ ಹಲವು ನಾಯಕರು ಬಹಿರಂಗವಾಗಿಯೇ ಏನು ಹೇಳ್ತಾ ಇದ್ದಾರೆ ಅಂತಂದರೆ, Joe Biden ಅವರು ಸ್ಪರ್ಧೆಯಿಂದ ಹಿಂದೆ ಸರಿಬೇಕು, ಸ್ಪರ್ಧೆಯನ್ನು ಅವರು ಮಾಡಬಾರ್ದು ಅಂತ ಓಪನ್ ಆಗಿಯೇ ವಾರ್ನ್ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅಮೇರಿಕದಲ್ಲಿ ಅನೇಕರಿಗೆ ಒಂದಂತೂ ಮನದಟ್ಟಾಗಿದೆ, ಏನಂತಂದರೆ ಬೈಡನ್ ಅವರ ಪ್ರಸಿದ್ಧಿ ಕಡಿಮೆಯಾಗಿದೆ, ಬೈಡನ್ ಅವರ ಜನಪ್ರಿಯತೆ ಕಡಿಮೆಯಾಗಿದ್ದು ಅವರು ಅಧ್ಯಕ್ಷರಾಗುವಂತಹ ಯಾವುದೇ ಕೆಪಾಸಿಟಿಯನ್ನು ಹೊಂದಿಲ್ಲ. ಟ್ರಂಪ್ ಅವರ ಜನಪ್ರಿಯತೆ ಹೆಚ್ಚಾಗ್ತಾ ಇದೆ, ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಾಗೆ ಟ್ರಂಪ್ ಅವರು ಗೆಲ್ಲುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಒಂದು ವೇಳೆ ಏನಾದರೂ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಬದಲಾದರೆ ಅಮೆರಿಕದ ಚುನಾವಣಾ ಕಾವು ಮತ್ತಷ್ಟು ಹೆಚ್ಚಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸ್ನೇಹಿತರೆ, ಈ ಬಾರಿ Narendra Modi ಮತ್ತೊಮ್ಮೆ ಪ್ರಧಾನಿ ಆಗ್ತಾರಾ, ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರ್ತಾರಾ ಅನ್ನುವಂತಹ ಒಂದು ಕುತೂಹಲ ಭಾರತದವರಿಗೆ ಮಾತ್ರ ಇರಲಿಲ್ಲ, ಇಡೀ ಜಗತ್ತಿನ ಎಲ್ರಿಗೂ ಕೂಡ ಇತ್ತು. ಹಾಗಾಗಿ ನಮ್ಮ ಭಾರತದ ಪ್ರಧಾನಿ ಎಲೆಕ್ಷನ್ ಕೂಡ, ಅಂದರೆ ನಮ್ಮ ಭಾರತದ P M election, Lok Sabha election ಅತ್ಯಂತ ಒಂದು ರೀತಿಯಲ್ಲಿ ಮಹತ್ವವನ್ನು ಪಡೆದುಕೊಂಡಿತ್ತು. ಅದೇ ರೀತಿ ಇದೀಗ ಅಮೆರಿಕದ ಚುನಾವಣಾ ಕಣ ಕೂಡ ದಿನೇ ದಿನೇ ರಂಗೇರ್ತಾ ಇದೆ. ಇನ್ನು ಭಾರತಕ್ಕೆ ಅಮೆರಿಕದಲ್ಲಿ ಯಾರು ಅಧ್ಯಕ್ಷರಾಗ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಏನಕ್ಕಂತಂದರೆ ಅಮೆರಿಕದಲ್ಲಿ ಭಾರತದ ಅನೇಕರು ವಾಸಿಸ್ತಾ ಇದ್ದಾರೆ, ಭಾರತದ ಅನೇಕರು ಅಮೆರಿಕದಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಇನ್ನು ಭಾರತಕ್ಕೆ America ಬಹಳ ಮುಖ್ಯವಾಗ್ತಾರೆ. ಯಾಕಂತಂದರೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಆಗಿರಬಹುದು, ಅನೇಕ ವಿಷಯಗಳಲ್ಲಿ ಭಾರತಕ್ಕೆ America ಬಹಳ ಮುಖ್ಯ. ಹಾಗಾಗಿ ಭಾರತಕ್ಕೂ ಕೂಡ ಅಮೆರಿಕದಲ್ಲಿ ಯಾರು ಅಧ್ಯಕ್ಷರಾಗ್ತಾರೆ ಅನ್ನುವಂತಹ ಕುತೂಹಲ ಇದೆ. ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನಾವು ತಿಳಿಸಿಕೊಡ್ತೀವಿ.